ಏನು ಶನಿವಾರ, ಸಂಭ್ರಮ ಶನಿವಾರ ಹೌದಲ್ಲ? ಇವತ್ತೇನ್ ಮೇಡಮ್ ಅವಲೋಕನ ಅಂತ ಇವತ್ತಿನ ಒಂದು ಟಾಪಿಕ್ ಅದ, ಹೌದಾ? ಅದ್ರ ಬಗ್ಗೆ ನಾವೇನ್ ಮೇಡಮ್ ಇವತ್ತು ಚರ್ಚೆ ಮೇಡಮ್, ಸರಿನಾ? ಮಾಡ್ತಿರಲ್ಲ ನೀವೆಲ್ರು? ನಿಖಿತ ಏನ್ ಮಾಡ್ತಾಳ, ತನಗೆ ಇಷ್ಟವಾದ ತರಕಾರಿ ಬಗ್ಗೆ ಏನ್ ಮಾಡ್ತಾಳ ನಿಮ್ಗೆಲ್ಲರಿಗೆ ಹೇಳ್ತಾಳ.
ನನ್ನ ಹೆಸರು ನಿಖಿತಾ, ಮೂರನೇ ತರಗತಿ. ಇದನ್ನ ಚೆನ್ನಾಗಿ ತೊಳ್ತೇವೆ, ಚೆನ್ನಾಗಿ ಕುದಿಸಿ ಊಟ ಮಾಡ್ತೀವಿ.
ಮತ್ತ ಹಂಗೆ ಹಸಿದು ಕೂಡ ತಿನ್ಬೋದು ಇದು. ಹಂಗೆ ತಿನ್
ಹಸಿದು ಕೂಡ ತಿನ್ನಬಹುದು.
ಹ್ಮ್.
ತೊಳೆದ ತೊಳಿಲಾರ್ದೆ ತಿನ್ನುವುದು ಆರೋಗ್ಯ ಕೆಡ್ತದೆ.
ಹ್ಮ್.
ನನ್ನ ಹೆಸರು ಅಭಿನಯ. ನಾ ಎರಡನೇ ತರಗತಿ ಓದುತ್ತೇನೆ.
ಹ್ಮ್.
ಇಷ್ಟವಾದ ತರಕಾರಿ ಸೌತೆಕಾಯಿ.
ಹ್ಮ್. ಹ್ಮ್.
ನಾವು ಇದನ್ನು ತೊಳೆದು ಕಟ್ ಮಾಡಿ ತಿಂತೇವೆ. ಆಹಾರ ಆರೋಗ್ಯದಿಂದ ಇರೋಣ. ಜಂಕ್ ಫುಡ್ ಬಿಡೋಣ,
ಮನೆಯ ಊಟ ಮನೆ
ಜಂಕ್ ಫುಡ್ ಬಿಡೋಣ, ಮನೆಯಲ್ಲಿ ಊಟ ಹಿಡಿಯೋಣ. ಆರೋಗ್ಯ ಕಾಪಾಡೋಣ, ಸಂತೋಷ ಇರೋಣ. ಸರಿಯಾದ ನಿದ್ರೆ, ಸರಿಯಾದ ಆಹಾರ, ಆರೋಗ್ಯ ಎಂದು ಆಧಾರ.
ಬೆಳಗಿನ ಸೂರ್ಯ ನಮಸ್ಕಾರ.
ಸೂರ್ಯ ನಮಸ್ಕಾರ.
ಹ್ಮ್.
ಆರೋಗ್ಯಕ್ಕೆ ಅದು ಆಹಾರ. Happy mood.
ಇನ್ನೊಂದ್ಸರಿ ಹೇಳು.
Green food happy mood.